ನೀರ್ ಚೆಲ್ತಾವ ತೆಳಗ, ಈ ಕಡೆಯಿಂದ ಚೆಲ್ತಾವ ಸಾಕು. ಒಟ್ಟು ಈ ತುಂಡಿ ಕುಂಕುಮ ತಗೋ ಚಂದ್ರ, ಕುಂಕುಮ ಇಪ್ಟನ್ನು ತಗೋರಿ. ನೀರ್ ಚೆಲ್ತಾವ ತೆಳಗ, ಈ ಕಡೆಯಿಂದ ಚೆಲ್ತಾವ ಸಾಕು. ಒಟ್ಟು ಈ ತುಂಡಿ ಕುಂಕುಮ ತಗೋ ಚಂದ್ರ, ಕುಂಕುಮ ಇಪ್ಟನ್ನು ತಗೋರಿ. ಇಬ್ಬರು ಇಬ್ಬರು ಹಿಡ್ಕರಿ, ಇಬ್ಬರು ಕೆಳಗಡೆ ಈ ಕೈ ಇಡ ಮಂಗಿ ಎಡಗೈ.
ಅದು ನಮಸ್ಕಾರ ಮಾಡೋದು.
ವಿಷಯ ಗುಣ ಹಿಂದುಳಿದ ಗುರುವಿಗೆ ಹೀನ ವಿಷಯ ಗುಣ
ಈನ ಸೇದಂದ ವಿಂದುಳಿದ ಗುರವಿಗೆ
ಜ್ಞಾನವೇ ಗತಿ ಎಂದು ಮನ ಒಪ್ಪಿ ಬೆಳಗಿರಿ, ಜ್ಞಾನವೇ ಗತಿ ಎಂದು ಮನ ಒಪ್ಪಿ ಬೆಳಗಿರಿ.
ಮನವೊಂದು ಒಪ್ಪಿರಿ ನಾನ್ಪೂರಂ ಜಯಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪುರದಾರುತಿ.
ಜ್ಞಾನಪೂರಂ ಜಗಂಜ್ಯೋತಿ ಅಷ್ಟವರ್ಣದ ಸುಲಭ ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭ. ಅಷ್ಟವರ್ಣದ ಸುಲಭ
ಸುಲಭ ಮಾನವ ಜನ್ಮ ಹುಟ್ಟಿ ಬರುವ ದುರ್ಲಭ.
ಇಟ್ಟನು ಗುರುವಸ್ತ ಹುಟ್ಟಿದ ಮಗ ಸಿದ್ಧ,
ಇಟ್ಟನ ಗುರುವಸ್ತ ಹುಟ್ಟನ ಮಗ ಸಿದ್ಧ ಹೆಸರಿಟ್ಟು ಬೆಳಗಿರಿ ಮಾಂತ ಮಹಾರಾಜರಿಗೆ ಹೆಸರು ಜಯಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪುರದಾರುತಿ.
ಹೆಸರಿಟ್ಟು ರಾಜಾಗೆ ನಾನು ನೀನೆಂಬುದು ಬೀಡಿರೋ ನರಕದ ಭ್ರಾಂತಿ ಜ್ಞಾನಿಗಳೊಡನಾಡಿರೋ.
ಬ ಮುಂದಕ್ಕೆ ಬಾ ಅಲ್ಲಿ ಚೆಲ್ಲಕ್ಕ
ಅವ್ರ ಮನೆ ಪರತ ನೋಡಿ, ಎಲ್ಲಿ ಪರತ ನೋಡಿ, ಅವ್ರ ಮನೆ ಕೇಳ ಅಧ್ಯಕ್ಷ, ಒಂದ್ ಪರತಿಲ್ಲ.
ಅವ್ರಿಗೆ ತಂಗಿ.
ಬಾ ಸರ್, ಕುಂತು ಕುಂತು ಸಾಬ್.
ಶಾಲೆ ಶಾಲೆ ಮಕ್ಕಳು ಮಕ್ಕಳು ಈ ಮಕ್ಕಳು ಈಡ
ಹಲೋ,
ರೀ ಅರೆ ಇಪ್ಸಿಂದ ಬೋರ
ಇಲ್ಲಿರತಕ್ಕಂತ ಎಲ್ಲಾ ಸಮಾಜದವರು ದಯವಿಟ್ಟು ಈ ಕಡೆ ಬರ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಂತಿದ್ದೀವಿ.
ಶಾಲ್ ಸುಂದರ
ಅದ್ರೊಳಗಡೆ ನಮ್ಮ ಸಿಳ್ಳೆಕತ್ ಸಮಾಜದ ಅಧ್ಯಕ್ಷರಾಗಿ ನಮ್ಮ ಕಣ್ಣಪ್ಪಣ್ಣವರು ಬರ್ಬೇಕು ಈ ಕಡೆ ವೇದಿಕೆ ಮೇಲೆ ಅಂತೇಳಿ. ಅಲ್ಲ, ಯಾರಾದ್ರೂ ಅಂತ ಗೊತ್ತಾಗ್ಲಿಲ್ಲ ಅವ್ರು ನಮ್ಮ ಸಿಳ್ಳೆಕತ್ತ ಸಮಾಜದವ್ರು.
ಅಮ್ಮ ಶಾಲ್ ಪರಿಶ್ರಮ ಇದೈ.
ಕಣ್ಣಪ್ಪಣ್ಣ ಬರ್ಬೇಕ್ರಿ ವೇದಿಕೆ ಮೇಲೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.